KALBURGI ಯಲ್ಲಿ ಭಾರತೀಯ ಚುನಾವಣಾ ಸುಧಾರಣಾ ಹೋರಾಟ ಸಮಿತಿಯಿಂದ ಕಣ್ಣಿಗೆ ಕಪ್ಪು ಪಟ್ಟಿ ಕಟ್ಟಿ ವಿಶೇಷವಾಗಿ ಮೌನ ಸತ್ಯಾಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಚುನಾವಣಾ ಪದ್ಧತಿ ಸುಧಾರಿಸಿ, ಭ್ರಷ್ಟಾಚಾರ ನಿಯಂತ್ರಿಸಿ, ದೇಶ ಉಳಿಸಿ ಎಂದು ಒತ್ತಾಯಿಸಿ ಕಲಬುರಗಿ ಮಹಾನಗರ ಪಾಲಿಕೆಯ ಟೌನ್ ಹಾಲ್ ಆವರಣದಲ್ಲಿರುವ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಪ್ರತಿಮೆ ಎದುರುಗಡೆ ದಿನಾಂಕ 19/8/2023ರಿಂದ 26/11/2023ರವರೆಗೆ ಸಮಯ ಮುಂಜಾನೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಭಾರತೀಯ ಚುನಾವಣಾ ಸುಧಾರಣಾ ಹೋರಾಟ ಸಮಿತಿಯಿಂದ ಮೌನ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್ ನಮಸ್ಕಾರ ಎಲ್ರಿಗೂ. ಕಲಬುರಗಿ ಮಹಾನಗರ ಪಾಲಿಕೆಯ ಸಾರ್ವಜನಿಕ ಉದ್ಯಾನವನದಲ್ಲಿರುವ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಪ್ರತಿಮೆ ಎದುರುಗಡೆ ಕಳೆದ ಆಗಸ್ಟ್ 19, 2023ರಿಂದ ಇಲ್ಲಿಯವರೆಗೆ ದಿನನಿತ್ಯ ಮುಂಜಾನೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಅರೆಬೆತ್ತಲೆಯಾಗಿ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಗೆ ಕಲಬುರಗಿ ಮಹಾನಗರದ ಎಲ್ಲ ಜನರು, ಎಲ್ಲ ಸಂಘಟನೆಗಳು, ಎಲ್ಲ ರಾಜಕೀಯ ನಾಯಕರು, ಎಲ್ಲ ಅಧಿಕಾರಿಗಳು, ಎಲ್ಲ ಪೊಲೀಸ್ ಇಲಾಖೆಯವರು ಸಾಕಷ್ಟು ನನಗೆ ಬೆಂಬಲ ಕೊಟ್ಟಿದ್ದಾರೆ, ಮಾಧ್ಯಮದವರು ಬೆಂಬಲ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಒಳ್ಳೆಯ MPಗಳು, ಒಳ್ಳೆಯ MLAಗಳು, ಒಳ್ಳೆಯ ಶಾಸಕರು, ಒಳ್ಳೆಯ ಸಂಸದರು, ಒಳ್ಳೆಯ ಮುಖ್ಯಮಂತ್ರಿಗಳು ಇದ್ದಾರೆ ಈ ದೇಶದಲ್ಲಿ. ಅಂಥವರು ಕೂಡ ಇನ್ನೂ ಇದ್ದಾರೆ. ಆದರೆ ಅವರು ಬೆರಳೆಣಿಕೆಯಷ್ಟು ಮಾತ್ರ ಒಳ್ಳೆಯವರಿದ್ದಾರೆ. ಅವ್ರದ್ದು ಏನೂ ನಡೆಯದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಅವರು ಇವತ್ತು ಕೈ ಕಟ್ಟಿಕೊಂಡು ಕೂಡ್ತಾ ಇದ್ದಾರೆ. ಅವರು ಇವತ್ತು ರಾಜೀನಾಮೆ ಕೊಟ್ಟು ರಾಜಕೀಯ ನಿವೃತ್ತಿ ಆಗ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ಸ್ವತಃ MLAಗಳು, MPಗಳು ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ, ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ. ಇವತ್ತು ಎ ನಾರಾಯಣಸ್ವಾಮಿ ಅಂತ MP ಇವತ್ತು ಮಿನಿಸ್ಟರ್ ಇದ್ದರು ಸೆಂಟ್ರಲ್ಲಿ, ಅವರು ಇವತ್ತು ರಾಜಕೀಯಕ್ಕೆ ಬೇಸತ್ತು ನಿವೃತ್ತಿ ಆದರು. ಇಂಥ ಎಷ್ಟೋ MLA, MPಗಳು ನಿವೃತ್ತಿ ಆಗ್ತಾ ಇದ್ದಾರೆ. ಯಾಕಂದರೆ ಇವತ್ತಿನ ರಾಜಕಾರಣ ಅತ್ಯಂತ ಭ್ರಷ್ಟ ವ್ಯವಸ್ಥೆಯಲ್ಲಿದೆ. ಒಳ್ಳೆಯ ರಾಜಕಾರಣಿಗಳಿಗೆ ಇವತ್ತು ಬೆಲೆ ಇಲ್ಲ. ಇವತ್ತು ಇಡೀ ವ್ಯವಸ್ಥೆ ಒಂದು ವಿಷವರ್ತುಲದಲ್ಲಿದೆ. ನಾವು ಯಾವುದೇ ಒಬ್ಬ ವ್ಯಕ್ತಿ, ಒಬ್ಬ ರಾಜಕಾರಣಿ, ಒಬ್ಬ ಆಫೀಸರ್ನ ಬಟ್ಟು ಮಾಡಿ ತೋರಿಸೋದು ತಪ್ಪಾಗ್ತದೆ. ಯಾಕಂದರೆ ಭಾಳ ಭಾಳ ಕೆಟ್ಟ ಪರಿಸ್ಥಿತಿನಲ್ಲಿದೆ. ಇದೇ ರೀತಿ ಮುಂದುವರೆದರೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಸಂವಿಧಾನಕ್ಕೆ ಉಳಿಗಾಲ ಇಲ್ಲ. ಮುಂದಿನ ನಮ್ಮ ಯುವಕರಿಗೆ ಉಳಿಗಾಲ ಇಲ್ಲ. ಯಾಕಂದರೆ ನಮ್ಮ ಅವಧಿ ಮುಗೀತದೆ, 10-20 ವರ್ಷ ಇರ್ತೀವಿ ನಾವು, ಸತ್ತು ಹೋಗ್ತೀವಿ. ಮುಂದೆ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಈ ದೇಶ ಉಳಿಬೇಕು, ಈ ಒಂದು ವ್ಯವಸ್ಥೆ ಜನ್ರೇಷನ್ ಮುಂದುವರಿಬೇಕು, ಈ ದೇಶದಲ್ಲಿ ಪ್ರಜಾಪ್ರಭುತ್ವ, ನ್ಯಾಯ, ಸಂವಿಧಾನ ಅಂತಕ್ಕಂಥದ್ದು ಉಳಿಬೇಕು. ಈ ದೇಶ ಒಂದು ಮಾದರಿ ದೇಶ ಆಗಬೇಕಾದ್ರೆ, ಈ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ನಡೆಸಬೇಕಾದ್ರೆ, ಒಳ್ಳೆಯ ಸಂವಿಧಾನ ಆಡಳಿತಾತ್ಮಕ ನಡಿಬೇಕಾದ್ರೆ ಮೊದಲು ಚುನಾವಣೆ ಮುಕ್ತ ಹಾಗೂ ಪಾರದರ್ಶಕ ನಡಿಬೇಕು. ಅಂದಾಗ ಮಾತ್ರ ಈ ದೇಶದ ಉಳಿಲಿಕ್ಕೆ ಸಾಧ್ಯ ಅದ. ಯಾಕಂದರೆ ಇವತ್ತು ಮೊನ್ನೆ ಬಾಂಗ್ಲಾದೇಶದಲ್ಲೇ ನೋಡಿದೆವು ನಾವು. ಇವತ್ತು ಬಾಂಗ್ಲಾದೇಶದ ಏನು ಪ್ರಧಾನಮಂತ್ರಿಗಳು ನಮ್ಮ ದೇಶದಲ್ಲಿ ಬಂದು ಉಳಿದಿದ್ದಾರೆ. ತುಂಬ ಸಂತೋಷ, ನಮ್ಮ ದೇಶ ರಕ್ಷಣೆ ಕೊಡ್ತಿದೆ. ನಮ್ಮ ದೇಶ ಅಂತ ಮಾದರಿ ದೇಶ ಇದೆ. ಹೀಗಾಗಿ ನಮ್ಮ ದೇಶದಲ್ಲಿ ಚುನಾವಣೆ ಮುಕ್ತ ಹಾಗೂ ಪಾರದರ್ಶಕ ನಡೆದಾಗ ಮಾತ್ರ ಭ್ರಷ್ಟಾಚಾರ ಕಂಟ್ರೋಲ್ ಆಗ್ಲಿಕ್ಕೆ ಸಾಧ್ಯ, ಎಲ್ಲ ಒಳ್ಳೆಯ ಅಧಿಕಾರಿಗಳಿಗೆ ಬೆಲೆ ಇರ್ಲಿಕ್ಕೆ ಸಾಧ್ಯ, ಒಳ್ಳೆಯ ನಾಗರಿಕರಿಗೆ ಈ ದೇಶದಲ್ಲಿ ಬೆಲೆ ಸಿಗಲಿಕ್ಕೆ ಸಾಧ್ಯ, ಒಳ್ಳೆಯ ರಾಜಕಾರಣಿಗಳಿಗೆ, ಒಳ್ಳೆಯ ಸಚಿವರಿಗೆ, ಸಂಸದರಿಗೆ ಕೂಡ ಬೆಲೆ ಸಿಗ್ತದೆ. ಆವಾಗ ಶಾಂತಿ, ನ್ಯಾಯ, ಧರ್ಮ ಅಂತಕ್ಕಂಥದ್ದು ಈ ದೇಶದಲ್ಲಿ ಉಳಿತದೆ. ಆವಾಗ ಈ ದೇಶಕ್ಕೊಂದು ಅರ್ಥ ಬರ್ತದೆ, ಈ ಪ್ರಜಾಪ್ರಭುತ್ವಕ್ಕೊಂದು ಭದ್ರ ಬುನಾದಿ ಸಿಗ್ತದೆ. ಒಂದು ದೇಶ ಏನದ, ಈ ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಇವತ್ತು ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರೋ ಸರ್ಕಾರ ಇವತ್ತು ಪ್ರಜೆಗಳಿಂದ ರಾಜಕಾರಣಿಗಳಿಗಾಗಿ, ಬಂಡವಾಳಶಾಹಿಗಳಿಗೋಸ್ಕರ ಅನ್ನೋದು ಅಂದರೆ ಒಟ್ಟು ಒಂದು ದೇಶದಲ್ಲಿ ದುಡ್ಡಿಗಾಗಿ ರಾಜಕಾರಣ ನಡೀತಾ ಇದೆ. ಇದೆಲ್ಲವನ್ನು ನಿಯಂತ್ರಣ ಆಗಬೇಕಾದ್ರೆ ಚುನಾವಣೆ ವ್ಯವಸ್ಥೆ ಸುಧಾರಣೆ ಆಗಬೇಕು. ಹೇಳ್ತಾ ಹೋದರೆ ಒಂದು ತಾಸುಗಟ್ಟಲೆ ಮಾತನಾಡ್ತಾ ಹೋಗ್ಬೋದು, ಅದಕ್ಕೆ ಅಷ್ಟೊಂದೇನು ಅವಶ್ಯಕತೆ ಇಲ್ಲ. ಇವತ್ತು ತಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತಿದೆ, ತಾವು ಕೂಡ ತಮ್ಮ ಜವಾಬ್ದಾರಿ ಭಾಳ ಇದೆ ಮಾಧ್ಯಮದವರು. ಯಾಕಂದರೆ ಮಾಧ್ಯಮ ಅಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹೇಗೋ ಮಾಧ್ಯಮ ಕೂಡ ಈ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ. ತಾವು ಕೂಡ ಸತ್ಯ, ನ್ಯಾಯವನ್ನು, ಧರ್ಮವನ್ನು ಬಿತ್ತರ ಮಾಡಿ ಜನತೆಯಲ್ಲಿ ಜಾಗೃತಿಯನ್ನುಂಟು ಮಾಡಿ ಈ ಒಂದು ದೇಶವನ್ನು ಕಟ್ಟುವಲ್ಲಿ ತಮ್ಮ ಯಾಕಂದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಾಧ್ಯಮದ ಕೆಲಸ ಭಾಳ ಜವಾಬ್ದಾರಿಯಿಂದ ನಿರ್ವಹಿಸಿದೆ. ಅವತ್ತು ಅಂತೆಯೇ ಸ್ವಾತಂತ್ರ್ಯ ಸಿಕ್ಕಿದೆ ನಮಗೆ. ಇವತ್ತು ಕೂಡ ದೇಶ ಉಳಿಸಬೇಕಾದರೆ, ಈ ದೇಶವನ್ನು ಬಲಿಷ್ಠ ಮಾಡಬೇಕಾದ್ರೆ ಮಾಧ್ಯಮದ ಜವಾಬ್ದಾರಿ ಕೂಡ ಭಾಳ ಒಳ್ಳೆಯದಿದೆ. ಅದೇ ರೀತಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಈ ದೇಶದ 140 ಕೋಟಿ ಜವಾಬ್ದಾರಿ ಪ್ರತಿಯೊಬ್ಬ ಪ್ರಜೆಯದು ಕೂಡ ಇದೆ. ನಾವು ಕೂಡ ನಮ್ಮ ಜವಾಬ್ದಾರಿ ಕೂಡ ನಾವು ಸತ್ಯವನ್ನು, ನ್ಯಾಯವನ್ನು, ಧರ್ಮವನ್ನು ಬೆಂಬಲಿಸ್ತಕ್ಕಂಥ ಕೆಲಸ ಮಾಡೋದು, ಅನ್ಯಾಯವನ್ನು, ಅಧರ್ಮವನ್ನು ಮತ್ತು ಭ್ರಷ್ಟಾಚಾರವನ್ನು ಖಂಡಿಸ್ತಕ್ಕಂಥ ಕೆಲಸ ಪ್ರತಿಯೊಬ್ಬ ಪ್ರಜೆ ಮಾಡಿದಾಗ ಈ ದೇಶದಲ್ಲಿ ಸಂವಿಧಾನ ಉಳಿತದೆ, ದೇಶ ಉಳಿತದೆ, ಪ್ರಜಾಪ್ರಭುತ್ವ ಉಳಿತದೆ, ಒಂದು ಸಮೃದ್ಧ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯ. ಮುಂದಿನ ಯುವಕರಿಗೆ ನಾವು ಮಾದರಿಯ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದಂತ ಹೇಳಿ ಇಷ್ಟೊಂದು ತಾವು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಇನ್ಕಿಲಾಬ್ ಜಿಂದಾಬಾದ್.